ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನನಗೆ ಮಾತ್ರ ಸ್ವಲ್ಪ ಹುಷಾರಿಲ್ಲ ಅಷ್ಟೇ, ಶೀತ ಆಗಿದೆ. ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಎಡಿಟ್ ಮಾಡಿ. ಸೊ ಬೆಳಗ್ಗೆ 5 ಗಂಟೆಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಮದುವೆ ಮನೆ ಬೆಳಗ್ಗೆ ಈ ರೀತಿ ರೆಡಿಯಾಗಿದೆ. ಈಗೆಲ್ಲ ಎದ್ಬಿಟ್ಟು ಒಬ್ಬೊಬ್ಬರೇ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಜಂಪಕ್ಕೆ ರೆಡಿ ಆಗ್ತಾರೆ. ಜೊತೆಗೆ ಮದುವೆ ಗಂಡನ್ನು ಕೂಡ ರೆಡಿ ಮಾಡಬೇಕಲ್ವ. ಸೊ ಏನೇನು ಶಾಸ್ತ್ರ ಇದೆ ಬರ್ರಿ ನೋಡೋಣ. ನೆಕ್ಸ್ಟು ಶಾಸ್ತ್ರ ಬಂದು ಮದ್ಲಿಂಗ್ ಚೌರ ಅಂತ. ಅಂದರೆ ಮದುವೆ ಗಂಡಿಗೆ ಮದುವೆ ಶುರು ಆಗೋಕ್ಕೂ ಮುಂಚೆ ಮೊದಲು ಕಟ್ಟಿಂಗ್ ಮಾಡಬೇಕು, ಶೇವಿಂಗು ಮತ್ತು ಕಟ್ಟಿಂಗು. ಇವಾಗೆಲ್ಲ ಯಾರೂ ಶೇವಿಂಗ್ ಕಟ್ಟಿಂಗ್ ಮಾಡಿಸ್ಕೊಳ್ಳಲ್ಲ ಈ ರೀತಿ. ಸೊ ಅವರಿಗೆ ಪಾರ್ಲರ್ಗೆ ಹೋಗ್ಬಿಟ್ಟು ಯಾವ ರೀತಿ ಬೇಕೋ ಆ ರೀತಿ ಕಟ್ಟಿಂಗ್ ಮಾಡಿಸ್ಕೊಂಬರ್ತಾರೆ. ಇಲ್ಲಿ ಮಾತ್ರ ಶಾಸ್ತ್ರಕ್ಕೆ ಒಂದೆರಡು ಕೂದಲು ತೆಗೆಸ್ಕೊಳ್ತಾರೆ ಅಷ್ಟೇ. ಈ ಶಾಸ್ತ್ರನ ಹೇಗೆ ಮಾಡ್ತಾರೆ ಅಂದರೆ, ಕಟ್ಟಿಂಗ್ ಮಾಡೋರು ಬಂದಿರ್ತಾರಲ್ವ, ಅವ್ರದ್ದು ಕಟ್ಟಿಂಗ್ ಮಾಡೋದಕ್ಕೆ ಏನೇನು ಬೇಕು ಇನ್ಸ್ಟ್ರೂಮೆಂಟ್ಸ್ನ ಈ ರೀತಿ ಒಂದು ಬಾಳೆ ಎಲೆ ಮೇಲಿಟ್ಟು ಅದಕ್ಕೆ ಎಡೆ ಹಾಕಿಸಿ ಪೂಜೆ ಮಾಡ್ತಾರೆ ನೀಟಾಗಿ. ಅರಿಶಿನ, ಕುಂಕುಮ, ವಿಭೂತಿ, ಹೂವು ಎಲ್ಲ ಹಚ್ಚಿ ಹುಡ್ಗನ ಕೈಲೂ ಪೂಜೆ ಮಾಡಿಸಿ ಹಾಲು ತುಪ್ಪ ಬಿಟ್ಟು ಹಂಗೆ ನೆತ್ತಿ ಮೇಲ್ಗಡೆದು ಒಂದೆರಡು ಕೂದಲನ್ನ ಕಟ್ ಮಾಡ್ತಾರೆ. ಆ ರೀತಿ ಮಾಡಿದರೆ ಮದ್ಲಿಂಗ್ ಚೌರ ಮುಗೀತು ಅಂತ. ನೆಕ್ಸ್ಟ್ ಅವ್ರನ್ನ ಸ್ನಾನಕ್ಕೆ ಕಳಿಸ್ತಾರೆ. ನೆಕ್ಸ್ಟು ಖಡ್ಗ ಬಡಿಯೋರು ಬಂದಿದ್ರಲ್ವ, ಅಂದರೆ ಮದುವೆ ಮನೆ ಅಂದರೆ ಈ ವಾಲಗದವರು ಖಡ್ಗದವರು ಇಂಪಾರ್ಟೆಂಟ್ ಆಗಿರ್ತಾರೆ. ಸೊ ದೇವ್ರು ಬೇರೆ ಬರ್ತಿತ್ತು ಇವತ್ತು ಜಂಪ ಇರೋದ್ರಿಂದ, ಅದಕ್ಕೆ ಖಡ್ಗದವ್ರನ್ನ ಕರೆಸಿದ್ರು. ಅವರು ಅಷ್ಟೇ ಬಡಿಯೋಕ್ಕೂ ಮುಂಚೆ ಅವ್ರು ತಂದಿರೋ ಇನ್ಸ್ಟ್ರೂಮೆಂಟ್ಸ್ಗೆ ಒಂದು ಪೂಜೆ ಹಾಕಿಸ್ಕೊಂಡು ಬಡಿಲಿಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟು ದೇವ್ರನ್ನ ಕರ್ಕೊಂಬಡ್ದು ದೇವ್ರನ್ನ ಕರ್ಕೊಂಡು ಬಂದು ಒಳಗಡೆ ಕೂರಿಸ್ಕೊತಾರೆ ಮನೆ ಒಳಗಡೆ. ಅಣ್ಣ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ನಂತರ ಮತ್ತೆ ಸಿಂಪಲಾಗಿ ಜಂಪಕ್ಕೆ ರೆಡಿ ಮಾಡಬೇಕಲ್ವ, ಅದಕ್ಕೆ ಲೈಟಾಗಿ ಅಂದರೆ ಸಿಂಪಲಾಗಿ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಬಟ್ ಇದು ಅರಿಶಿನ ಶಾಸ್ತ್ರ ಅಲ್ಲ, ಅವನನ್ನು ಜಂಪಕ್ಕೆ ರೆಡಿ ಮಾಡಲಿಕ್ಕೋಸ್ಕರ ಅರಿಶಿನ ಹಚ್ಚಿ ಸ್ನಾನ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಅರಿಶಿನ ಹಚ್ಚುತ್ತಾರೆ. ಈ ರೀತಿ ಎಲೆಯಲ್ಲಿ ದೀಪದ ಒಂದು ಸ್ವಲ್ಪ ಹರಳೆಣ್ಣೆ ಹಚ್ಚಿ ದೀಪಕ್ಕೆ ಇಡಿದ್ರೆ ಅದು ಕಪ್ಪಾಗುತ್ತೆ, ನಾವು ಕಪ್ಪಿಡೋದು ಅಂತ ಹೇಳ್ತಾರೆ ಇದಕ್ಕೆ. ಅದಾದ ನಂತರ ಸಾಸಿವೆ ಇಟ್ಟು ಅಣ್ಣಂಗೆ ಅರಿಶಿನ ಎಲ್ಲ ಹಚ್ಚಿ ಸಾಸಿವೆ ಇಡೋದು ಅಂತ ಹೇಳ್ತಾರೆ. ಅಕ್ಷತೆ ಕಾಳನ್ನ ಭುಜಕ್ಕೆ ಮತ್ತು ತಲೆ ಮೇಲೆ ಅಕ್ಷತೆ ಹಾಕೋದಕ್ಕೆ ನಮ್ಮ ಕಡೆ ಸಾಸಿವೆ ಇಡೋದು ಅಂತ ಹೇಳ್ತಾರೆ. ಸಾಸಿವೆ ಇಟ್ಟ ನಂತರ ಆರತಿ ಬೆಳಗಿ ಅವನನ್ನು ಮತ್ತೆ ಸ್ನಾನಕ್ಕೆ ಕಳಿಸ್ತಾರೆ.
ಅದಾದ ನಂತರ ಐನರು ಹುಡುಗನ ಅಪ್ಪ ಅಮ್ಮನ ಕೂರಿಸ್ಕೊಂಡು ಪಾದ ತೊಳೆದು ಪಾದದುಳ್ಕ ಅಂತ ಮಾಡ್ತಾರೆ. ಅವ್ರ ಹುಡುಗನ ಅಪ್ಪ ಅಮ್ಮಂಗೆ ಕಂಕಣ ಕಟ್ಟಿ ಪಾದ ತೊಳೆದು ಪಾದದುಳ್ಕ ಇರುತ್ತೆ ಅಲ್ವಾ, ಸೊ ಆ ಪಾದದುಳ್ಕನ ಮನೆ ತುಂಬ ಚಿಮುಕಿಸ್ಬೇಕು. ಅಂದರೆ ಏನೇ ಸೂತ್ಕ ಗೀತ್ಕ ಎಂಥದೇ ಏನೇ ಇದ್ರೂ ಎಲ್ಲ ಹೋಗಲಿ ಅನ್ನೋ ಕಾರಣಕ್ಕಷ್ಟೇ ಪನ್ನೀರು ಚಿಮುಕಿಸ್ತಾರಲ್ವ, ಆ ಥರ ಅಷ್ಟೇ. ಅದಾದ ನಂತರ ನೆಕ್ಸ್ಟು ಪಾದುಳ್ಕ ಎಲ್ಲ ಮನೆಯೆಲ್ಲ ಹಾಕಿದ ಮೇಲೆ ಕಳಸ ಪೂಜೆ ಅಂತ ಮಾಡಿಸ್ತಾರೆ. ಅದೆಲ್ಲ ಆದ ನಂತರ ನೆಕ್ಸ್ಟು ಜಂಪಕ್ಕೆ ಹೋಗ್ಬೇಕಲ್ವ, ಸೊ ಅದಕ್ಕೆ ಎಲ್ಲರಿಗೂ ಕಂಕಣ ಕಟ್ತಾರೆ ಹೆಣ್ಮಕ್ಳಿಗೆ. ಈ ರೀತಿ ಕಂಕಣ ಕಟ್ಟಿಸ್ಕೊಂಡು ಅಲ್ಲಿ ಪೂಜಿರ್ತಾರಲ್ವ, ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಎದ್ದೇಳಬೇಕು. ಮನೆಯಲ್ಲಿರೋ ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಎಲ್ಲ ಕಂಕಣ ಕಟ್ಟಿಸ್ಕೊಂಡ್ರು. ಕೊನೆಯಲ್ಲಿ ನಾನು ಕೂಡ ಕಟ್ಟಿಸ್ಕೊಂಡೆ. ನೆಕ್ಸ್ಟು ಕಂಕಣ ಕಟ್ಟಿಸ್ಕೊಂಡು ಒಂದು ಕಡೆ ಕಂಕಣ ಕಟ್ಟಿಸ್ಕೊತಿದ್ರು, ಇನ್ನೊಂದು ಕಡೆ ಅಕ್ಕಿ ರಾಶಿ ಪೂಜೆ ಮಾಡಲಿಕ್ಕೆ ಅಂತ ರೆಡಿ ಮಾಡ್ತಿದ್ರು. ಎಲ್ಲ ನೋಡಿ ಈ ರೀತಿ ನಮ್ಮ ಕಡೆ ಅಕ್ಕಿ ರಾಶಿ ಪೂಜೆ ಮಾಡ್ತೀವಿ. ಈ ರೀತಿ ನೀಟಾಗಿ ಡೆಕೋರೇಟ್ ಮಾಡ್ತಾರೆ ಹೂವು ಮತ್ತು ಬಳೆ ವೀಳ್ಯದೆಲೆಯಿಂದ. ಒಂದು ಕಡೆ ಅಕ್ಕಿ ರಾಶಿ ಪೂಜೆ ಮಾಡ್ತಾಯಿದ್ರು ಹೆಣ್ಮಕ್ಳೆಲ್ಲ ಸೇರಿಕೊಂಡು, ಇನ್ನೊಂದು ಕಡೆ ಅಣ್ಣಂಗೆ ಕಂಕಣ ಕಟ್ಟಿ ಪೂಜೆ ಮಾಡಿಸ್ತಾಯಿದ್ರು. ಅಣ್ಣಂಗೆ ಏನು ಪೂಜೆ ಮಾಡಿಸ್ತಿದ್ರು ಅಂದರೆ ಲಿಂಗಧಾರಣೆ ಮಾಡ್ತಾರೆ, ಅಂದರೆ ಕಳ್ಳಿಗೆ ಹಾಕ್ತಾರೆ. ಮುಂಚೆ ಹಾಕಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಮದುವೆ ಟೈಮಲ್ಲಿ ಮಾತ್ರ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ನಮ್ಮ ಕಡೆ ಈ ರೀತಿ ಕಳ್ಳಿಗೆ ಒಳಗಡೆ ಲಿಂಗುನ ಇಟ್ಟು ಲಿಂಗಧಾರಣೆ ಅಂತ ಮಾಡ್ತಾರೆ. ನೀಟಾಗಿ ಹೊಸ್ದಾಗಿ ಲಿಂಗ ತಂದು ಅದಕ್ಕೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಗೀಜೆ ಎಲ್ಲ ಮಾಡಿ ಆ ಲಿಂಗನ ಅವರು ಸಪ್ರೇಟಾಗಿ ಒಂದು ಮಂತ್ರ ಹೇಳ್ಕೊಡ್ತಾರಂತೆ ಐನರು. ಅದನ್ನ ಯಾರಿಗೂ ಹೇಳಂಗಿಲ್ವಂತೆ. daily ಬೆಳಿಗ್ಗೆ ಸಂಜೆ ಪೂಜೆ ಮಾಡಬೇಕಾದ್ರೆ ಅದನ್ನು ಹೇಳ್ಕೊತಾ ಪೂಜೆ ಮಾಡ್ಕೋಬೇಕಂತೆ. ಸೊ ಈಗ ಅಣ್ಣಂಗದೇ ಪೂಜೆ ಮಾಡಿಸ್ತಾ ಇದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ಎಲ್ಲ.
ಈ ಕಡೆ ಅಣ್ಣಂಗೆ ಲಿಂಗಧಾರಣೆ ಮಾಡೋ ಅಷ್ಟರಲ್ಲಿ ಪೂರ್ತಿ ರೆಡಿ ಮಾಡ್ಕೊಂಡಿದ್ರು ಈ ಕಡೆ ಅಕ್ಕಿ ರಾಶಿ ಪೂಜೆಗೆ ಅಂತ. ನಮ್ಮ ಕಡೆ ಈ ರೀತಿ ನೀಟಾಗಿ ಡೆಕೋರೇಟ್ ಮಾಡಿ ಅಕ್ಕಿ ರಾಶಿ ಪೂಜೆ ಮಾಡ್ತೀವಿ. ನೆಕ್ಸ್ಟ್ ಈ ಪೂಜೆ ಮಾಡಿದ ನಂತರ ಅಂದರೆ ಈ ರೀತಿ ರೆಡಿ ಮಾಡಿ ಎಲ್ಲರೂ ಹೂವು ಊದಿಗಡ್ಡಿ ಈ ರೀತಿ ಪೂಜೆ ಮಾಡ್ತೀವಿ. ಎಲ್ಲ ಪೂಜೆ ಮಾಡಿ ಆರತಿ ಬೆಳಗಿದ ನಂತರ ಈ ಅಕ್ಕಿ ಮತ್ತು ಬಳೆ ಇರುತ್ತಲ್ವ, ಹೂವು ಎಲ್ಲ, ಅದನ್ನು ಬಂದಿರೋ ಮುತ್ತೈದೆಯರಿಗೆಲ್ಲ ಮಡ್ಲು ತುಂಬ್ತಾರೆ. ಅಂದರೆ ಈ ಪೂಜೆ ಮಾಡಿರೋ ಅಕ್ಕಿ ಬಳೆ ಹೂಗಳನ್ನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಅದ್ರ ಜೊತೆ ಅಕ್ಕಿ ಬಳೆ ಹೂವು ಎಲೆ ಅಡಿಕೆ ಒಂದು ಜಾಕೆಟಿನ ಬಟ್ಟೆ ಇಟ್ಬಿಟ್ಟು ಮಡ್ಲು ತುಂಬ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಜಂಪಕ್ಕೆ ಹೊರಟ್ವಿ. ಜಂಪಕ್ಕೆ ಹೋಗೋಕೆ ಏನೇನು ಬೇಕೋ ಎಲ್ಲ ಥರದ ಸಾಮಾನುಗಳ್ನು ಎಲ್ಲರೂ ಒಂದೊಂದು ಐಟಮ್ನ ಇಟ್ಕೊಂಡು ಜಂಪಕ್ಕೆ ಹೊರಟ್ವಿ ದೇವಸ್ಥಾನದ ಹತ್ರ. ಐನಾರು ಹೇಗೆ ಹೇಳ್ತಾರೋ ಅವರಿಂದ ನಾವು ಹೋಗಬೇಕು. ಈ ಜಂಪದಲ್ಲಿ ಕೆಂಡ ತುಳಿತಾರೆ. ಕೆಂಡ ಆಗಲಿಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಕೆಂಡ ಆಗಲಿ ಅಂತ ಹೇಳ್ಬಿಟ್ಟು ಕಟ್ಟಿಗೆ ಸುಡ್ತಿದ್ದಾರೆ ಕೆಂಡ ಆಗಲಿಕ್ಕೆ ಅಂತ. ಕೆಂಡನ ಯಾರ್ಯಾರು ತುಳಿತಾರೋ ಅವರು ಬೆಳಿಗ್ಗೆಯಿಂದ ಉಪವಾಸ ಇದ್ದು ಕೆಂಡನ ತುಳಿಬೇಕು, ಅದು ಶಾಸ್ತ್ರ. ಕೆಂಡ ರೆಡಿ ಆಗೋ ಅಷ್ಟರಲ್ಲಿ ಹೋಗಿ ಬಾವಿ ಇದೆ ಅಲ್ಲಿ ಊರ ಮುಂದೆ ಒಂದು, ಅಲ್ಲಿ ಹೋಗಿ ಗಂಗಮ್ಮ ಪೂಜೆ ಮಾಡ್ಕೊಂಡು ಬರ್ತಾರೆ. ಅಷ್ಟರೊಳಗಡೆ ಇಲ್ಲಿ ಕೆಂಡ ಮಾಡಿ ಅದನ್ನು ನೀಟಾಗಿ ಹರಡಿ ರೆಡಿ ಮಾಡಿರ್ತಾರೆ. ಈಗ ಗಂಗಮ್ಮ ಪೂಜೆ ಮಾಡ್ಲಿಕ್ಕೆ ಹೋಗ್ತಿದ್ವಿ. ಈ ಬಾವಿ ಹತ್ರ ಬಂದು ನೀರು ತಗೊಂಡು ಆ ರೀತಿ ಕಳ್ಸೋದ್ ಜೊತೆಗೆ 3 ಚೊಂಬಿಟ್ಟು ಪೂಜೆ, ಗಂಗಮ್ಮ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಅಕ್ಕ ಅವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಪೂಜೆ ಮಾಡಿದ ನಂತರ ಅಲ್ಲಿರೋರೆಲ್ಲ ಹೆಣ್ಮಕ್ಳಿಗೂ ಅರಿಶಿನ ಕುಂಕುಮ ಕೊಟ್ಟು ಮಡ್ಲು ತುಂಬ್ತಾರೆ.
ನೆಕ್ಸ್ಟು ಗಂಗಮ್ಮ ಪೂಜೆ ಎಲ್ಲ ಮುಗಿದ್ಮೇಲೆ ದೇವಸ್ಥಾನದ ಹತ್ರ ಕೆಂಡ ತುಳಿಲಿಕ್ಕೆ ಅಂತ ಹೊರಟ್ವಿ. ನಾವು ಪೂಜೆ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿದ್ರು. ನೀಟಾಗಿ ಸುತ್ತಲೂ ಕಂಬ ಇಟ್ಟು ಅಲ್ಲಿ ಅದಕ್ಕೆ ಎಡೆ ಅಂತ ಹೇಳ್ಬಿಟ್ಟು ಇಡ್ತಾರೆ, ಅಂದರೆ ಕಾಯಿ, ಬಾಳೆಹಣ್ಣು, ಕಡಲೆಕಾಳು ಈ ರೀತಿದು ಫಲಾರ ಅಂತ. ನೆಕ್ಸ್ಟು ಈ ಮದುವೆ ಗಂಡಿನ ಕೈಲಿ ಪೂಜೆ ಮಾಡಿಸ್ತಾರೆ. ಅದ ನಂತರ ಹೆಣ್ಮಕ್ಳು ಸರಿಗೆ ಕೆಂಡ ಹಾಕ್ಬಿಟ್ಟು ತೆಗಿತಾರೆ. ಈ ರೀತಿ ಪೂಜೆ ಮಾಡ್ತಾರೆ. ನೀವೇ ನೋಡಿ, ನಾನೆಲ್ಲ ವಿಡಿಯೋನು ಹಂಗೆ ಹಾಕ್ತೀನಿ. ನಡುವೆ ಮಾತಾಡ್ತಾ ಇದ್ರೆ ಚೆನ್ನಾಗಾಗಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಈಗಲೇ ಮುಂಚೆ ಹೇಳ್ತಾ ಇದ್ದೀನಿ. ನೀವೇ ನೋಡಿ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ. ಕೆಂಡ ತುಳಿದ ನಂತರ ನೆಕ್ಸ್ಟು ಚಪ್ರದ ಗೂಟದ ಪೂಜೆ ಅಂತ. ಮನೆ ಮುಂದೆ ಚಪ್ರ ಹಾಕಿದಾರಲ್ವ, ಅದಕ್ಕೆ ಈ ಗೂಟ್ಗಳನ್ನ ಪೂಜೆ ಮಾಡಿ ಮದುವೆ ಗಂಡು ಮತ್ತು ಐನರೆಲ್ಲ ಪೂಜೆ ಮಾಡಿದ ನಂತರ ಆ ಗೂಟನ ತಗೊಂಬಂದು ಚಪ್ರಕ್ಕೆ ಕಟ್ಟಬೇಕು.
ಅದೆಲ್ಲ ಶಾಸ್ತ್ರ ಮುಗಿದ ನಂತರ ಊಟ ಎಲ್ಲ ಮುಗಿಸ್ಕೊಂಡು ಅರಿಶಿನ ಶಾಸ್ತ್ರಕ್ಕೆ ರೆಡಿ ಆದ್ವಿ. ಅರಿಶಿನ ಶಾಸ್ತ್ರಕ್ಕೆ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡಿಸಿದ್ರು. ನಮ್ಮ ಕಡೆ ಅರಿಶಿನ ಶಾಸ್ತ್ರ ಯಾವ ರೀತಿ ಮಾಡ್ತೀವಿ ಅಂತ ನೋಡಿ. ಅರಿಶಿಣ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಅಣ್ಣನ ಸ್ನಾನಕ್ಕೆ ಕಳಿಸಿದ್ರು. ಸ್ನಾನ ಮಾಡಿಕೊಂಡು ಅಣ್ಣ ರೆಡಿಯಾಗಿ ಬಂದ. ಇವಾಗಿನ ಶಾಸ್ತ್ರ ಏನಂದರೆ ಮೊದ್ಲಿನ ಶಾಸ್ತ್ರ ಅಂತ ಅಂದರೆ ಗಂಡು ಮಾಡಿ ಬಿಡ್ತಾರೆ. ಅದಕ್ಕೆ ಅಣ್ಣ ಎಲ್ಲ ರೆಡಿಯಾಗಿ ಬಂದಿದ್ದ. ಮೊದಲು ನಾವು ಕಾಮಧೇನು ಅಂತ ಹಸುನ ಪೂಜ್ತೀವಿ. ಫಸ್ಟು ಹಸುಗೆ ಎಲ್ಲ ರೀತಿ ವಿಭೂತಿ ಧರಿಸಿ, ಅರಿಶಿನ ಕುಂಕುಮ ಹಚ್ಚಿ, ಹೂವೆಲ್ಲ ಮುಡಿಸಿ, ಅದಕ್ಕೆ ಎಡೆ ಅಂತ ಹೇಳ್ಬಿಟ್ಟು ಅಕ್ಕಿ ಮತ್ತು ಬೆಲ್ಲನ ತಿನ್ನಿಸ್ತೀವಿ. ಕಾಮಧೇನು ಪೂಜೆ ಎಲ್ಲ ಮುಗಿದ್ಮೇಲೆ, ಹಸುವಿನ ಪೂಜೆ ಮುಗಿದ್ಮೇಲೆ ನೆಕ್ಸ್ಟು ಒಳಗಡೆ ಕರ್ಕೊಂಬಂದು ಅಣ್ಣಂಗೆ ನೀಟಾಗಿ ಇನ್ನೊಂದು ಸರಿ ಕಂಕಣ ಕಟ್ಟಿ ಪೂಜೆ ಮಾಡಿಸ್ತಾರೆ.
ವ್ಯಕಲ್ಪಯನ್ನ ಮುಖಂ ಕಿಮಸ್ಯ ಕೌ ಬಾಹ್ವ ಪಾದಾವಸೇತೆ ಬ್ರಾಹ್ಮಣ ಅರ್ಘ್ಯಮುಖಮಾಸೀತ ರಾಜನ್ಯಕೃತಃ ಓರೋ ಕಲ್ಪಯದ್ವೈಷಃ ಪದ್ಮಾಶೋತ್ರಾತ ತಥಾ ಲೋಕಾಕುಂ ಅಕಲ್ಪಯನ್ನ ವೇದಾಹಮೇದಂ ಪುರುಷಂ ಮಹಂತಂ ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ಚಿತ್ಯಧೀರಃ ನಾಮಾನಿ ಕೃತ್ವಾ ವಿಧಾತೆ ವೈದ್ವಾಸಃ ತಮೇವ ವಿಭೂತೀನಾಂ ಯಃ ಪಂಥಾಯ ನ ವಿದ್ಯತೆ ಪ್ರಜಾಪತಿಗರ್ಭೇऽन्तಃ ಅಜಾಯಮಾನಾ ಭೂತಾ ವಿಜಾಯತೆ ತಸ್ಯ ವೀರಾ ಪರಿಜಾನಂತಿ ಯೋನಿಂ ಮರೀಚೀನಾಂ ಪ್ರವಿದ್ಯन्ति ರೇತಃ ಯೋ ದೇವೇಭ್ಯಃ ಆತಪತೆ ಯೋ ದೇವಾನಾಂ ಪುರಾಯಿತಃ.
ಐನೋರ್ ಪೂಜೆ ಎಲ್ಲ ಮುಗಿದ್ಮೇಲೆ ಅಣ್ಣಂಗೆ ಅಂದರೆ ಮದುವೆ ಗಂಡಿಗೆ ಈ ರೀತಿ ಅಕ್ಷತೆ ಕಾಳು ಹಾಕಿ ಆರತಿ ಬೆಳಗ್ತಾರೆ. ನಾವು ಕೂಡ ಎಲ್ಲರೂ ಈ ಶಾಸ್ತ್ರ ಮಾಡಿದ್ವಿ. ಇದೆಲ್ಲ ಆದ ನಂತರ ಮನೆ ಮಗ ಅಂತ ಹೇಳ್ಬಿಟ್ಟು ಅವನಿಗೆ ಹಾಲು ಕಾಯಿಸ್ಬಿಟ್ಟು ಅಪ್ಪ, ಅಮ್ಮ, ಅಕ್ಕ, ಭಾವ ಎಲ್ಲರೂ ಹಾಲು ಕುಡಿಸ್ತಾರೆ ಸ್ವಲ್ಪ ಸ್ವಲ್ಪ ಶಾಸ್ತ್ರಕ್ಕೆ ಅಂತ. ಹಾಲೆಲ್ಲ ಕುಡಿಸಿದ ನಂತರ ನೆಕ್ಸ್ಟು ಎಲ್ಲರೂ ಆಶೀರ್ವಾದ ತಗೋಬೇಕು ಅಂತ ಹೇಳ್ಬಿಟ್ಟು ಅಪ್ಪ, ಅಮ್ಮ, ಅಕ್ಕ, ಭಾವ ಎಲ್ಲರೂ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಳ್ತಾರೆ ದೊಡ್ಡವ್ರದ್ದು.
ಅದಾದ ನಂತರ ನೆಕ್ಸ್ಟು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲೊಂದು ಸರಿ ಅಣ್ಣಂಗೆ ಅಕ್ಷತೆ ಕಾಳು ಹಾಕಿ ಆರತಿ ಬೆಳಗ್ತಾರೆ. ಸದ್ಯಕ್ಕೆ ಇದಿಷ್ಟು ನಮ್ಮ ಕಡೆ ಮದುವೆ ಶಾಸ್ತ್ರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿಂದೆಲ್ಲ ಹಾಕ್ತೀನಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇನ್ನೊಂದು ವಿಷಯ ಫ್ರೆಂಡ್ಸ್, ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತೀರಾ, ಒಂದು 85%. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. Thank you.